ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಅಮಾವಾಸ್ಯೆಯಂದು 27 ಬಾರಿ ಈ ಮಂತ್ರವನ್ನು ಪಠಿಸಿದವರಿಗೆ ಮನೆ, ಭೂಮಿ, ಆಸ್ತಿ ಖರೀದಿಸುವ ಯೋಗ ದೊರೆಯುತ್ತದೆ. ಹೊಸ ಆಸ್ತಿ, ಭೂಮಿ ಅಥವಾ ಸ್ವಂತ ಮನೆ ಖರೀದಿಸುವುದು ಅಥವಾ ನಿರ್ಮಿಸುವುದು ಮುಂತಾದ ಕೆಲಸಗಳನ್ನು ಮಾಡಲು ಬಯಸುವವರಿಗೆ ಮುರುಗನ್ ದೇವರ ಕೃಪೆ ಬೇಕು. ನಮಗೆ ಮುರುಗನ್ ಮತ್ತು ಅಂಕಾರ ದೇವರ ಅನುಗ್ರಹವಿದ್ದರೆ ನಾವು ಈ ವಿಷಯಗಳನ್ನು ಸುಲಭವಾಗಿ ಪಡೆಯಬಹುದು. ವೃದ್ಧಿ ಮತ್ತು ಕ್ಷೀಣ ಚಂದ್ರನ ಸಮಯದಲ್ಲಿ ಮುರುಗನನ್ನು ಪೂಜಿಸುವವರಿಗೆ ಶೀಘ್ರದಲ್ಲೇ ಸ್ವಂತ ಮನೆ ನಿರ್ಮಿಸುವ ಅವಕಾಶ ದೊರೆಯುತ್ತದೆ. ಆಸ್ತಿಯನ್ನು ಖರೀದಿಸುವ ಶಕ್ತಿಯನ್ನು ಪಡೆಯಲು ಬೆಳೆಯುತ್ತಿರುವ ಚಂದ್ರನ ಸಮಯದಲ್ಲಿ, ಅಂದರೆ ಅಮಾವಾಸ್ಯೆಯ ದಿನ, ಮುರುಗನ್ ದೇವರನ್ನು ಪೂಜಿಸುವ ವಿಧಾನ ಯಾವುದು, ಯಾವ ಮಂತ್ರವನ್ನು ಹೇಳಬೇಕು, ನಾವು ಈ ವಿಡಿಯೋದಿಂದ ನೋಡ್ಕೊಂಬರೋಣ. ಚಂದ್ರನು ಮುರುಗನ್ ದೇವರಿಗೆ ಶುಭಕರವಾಗಿದ್ದು, ಬೆಳೆಯುತ್ತಿರುವ ಚಂದ್ರನ ಷಷ್ಠಿಯಂದು ಉಪವಾಸ ಆಚರಿಸಿ ಮುರುಗನ್ ದೇವರನ್ನು ಪೂಜಿಸುವವರ ಆಸ್ತಿಗೆ ಸಂಬಂಧಿಸಿದ ಸಮಸ್ಯೆಗಳು ಬಗೆಹರಿಯುತ್ತವೆ. ಆಸ್ತಿಯ ಬಗ್ಗೆ ಕುಟುಂಬದಲ್ಲಿ ಜಗಳ ಅಥವಾ ವಿವಾದವಿದ್ದರೆ ಈ ಪೂಜೆಯನ್ನು ಮಾಡಬಹುದು. ಸ್ವಂತ ಮನೆ ಕಟ್ಟಲು, ಭೂಮಿ ಖರೀದಿಸಲು ಅಥವಾ ಆಸ್ತಿ ಸಂಗ್ರಹಿಸಲು ಕಷ್ಟಪಟ್ಟು ದುಡಿಯುತ್ತಿರುವವರು ಬೆಳೆಯುತ್ತಿರುವ ಚಂದ್ರನ ಸಮಯದಲ್ಲಿ ಮುರುಗನ್ ದೇವರಿಗೆ ಈ ಪೂಜೆಯನ್ನು ಮಾಡಬೇಕು ಮತ್ತು ಉತ್ತಮ ಫಲಿತಾಂಶವನ್ನು ಪಡೆಯಬೇಕು. ಒಬ್ಬ ವ್ಯಕ್ತಿಯು ಎಲ್ಲ ದೇವರುಗಳ ಆಶೀರ್ವಾದವನ್ನು ಒಟ್ಟಾಗಿ ಪಡೆದಾಗ ಅವನು ಯೋಗ್ಯನಾಗುತ್ತಾನೆ. ನೀವು ಈ ಪೂಜೆಯನ್ನು ಮಾಡಿದರೆ ನಿಮ್ಮ ಎಲ್ಲ ದುಃಖಗಳನ್ನು ನಿವಾರಿಸುವ ಗ್ರಹಗತಿಗಳು ಒಮ್ಮೆ ಜಾರಿಗೆ ಬಂದರೆ ನೀವು ತಕ್ಷಣವೇ ಸಂಪತ್ತನ್ನು ಗಳಿಸಬಹುದು ಮತ್ತು ಗ್ರಹಿಸಬಹುದು. ಮುಂದಿನ ಕೆಲವು ದಿನಗಳಲ್ಲಿ ಅನೇಕ ರಾಶಿಚಕ್ರ ಚಿಹ್ನೆಗಳ ಭವಿಷ್ಯ ಬದಲಾಗಲಿದೆ. ಗ್ರಹಗಳ ಸಂಚಾರದ ಸಮಯದಲ್ಲಿ ಸಂಭವಿಸುವ ಬದಲಾವಣೆಗಳಿಂದಾಗಿ ನಮ್ಮ ಜೀವನವು ಬದಲಾಗುತ್ತದೆ. ಒಂದು ತಿಂಗಳಲ್ಲಿ 15 ದಿನಗಳು ಮೇಣ ಬಣ್ಣ ಬಿಡುವು ಮತ್ತು 15 ದಿನಗಳು ಕ್ಷೀಣಿಸುವುದು ಇರುತ್ತದೆ. ಈ ಬೆಳೆಯುತ್ತಿರುವ ಚಂದ್ರನ ದಿನಗಳಲ್ಲಿ ಮುಂದಿನ 15 ದಿನಗಳವರೆಗೆ ಮುರುಗನ್ ದೇವರನ್ನು ನಿಯಮಿತವಾಗಿ ಪೂಜಿಸಬೇಕು.
ಅಂಗಾರಕಕ್ಕೆ ಕೆಂಪು ಬಣ್ಣ ಸೂಕ್ತ. ಮುರುಗನ್ ದೇವರನ್ನು ನೇರಳೆ ಹೂವುಗಳನ್ನು ಅರ್ಪಿಸುವ ಮೂಲಕವೂ ಪೂಜಿಸಬಹುದು. 15 ದಿನಗಳವರೆಗೆ ಮುರುಗನ್ ದೇವರನ್ನು ಸಾಧ್ಯವಾದಷ್ಟು ಸುಂದರವಾಗಿ ಅಲಂಕರಿಸಿ ಮತ್ತು ಪೂಜೆಗೆ ಅರ್ಪಿಸಿ. ನೇರಳೆ ಹೂವುಗಳಿಂದ 27 ಬಾರಿ ಅರ್ಚನೆ ಮಾಡಿ. ನೀವು ಪ್ರತಿ ಬಾರಿ ಅರ್ಚನೆ ಮಾಡುವಾಗ ಈ ಕೆಳಗಿನ ಮಂತ್ರವನ್ನು ತಪ್ಪದೇ ಪಠಿಸಿ. ನೀವು ಇದನ್ನು 15 ದಿನಗಳವರೆಗೆ ಮಾಡುವುದನ್ನು ಮುಂದುವರಿಸಬೇಕು. ನೀವು ಯಾವುದೇ ಅಡೆತಡೆಗಳನ್ನು ಎದುರಿಸಿದರೆ ಈ ಪೂಜೆಯನ್ನು ಮುಂದುವರಿಸಿ. ಪೂಜೆಯ ಸಮಯದಲ್ಲಿ ಮುರುಗನ್ ದೇವರಿಗೆ ಸೂಕ್ತವಾಗಿ ನೈವೇದ್ಯಗಳನ್ನು ಅರ್ಪಿಸಬೇಕು. ಒಂದು ಲೋಟದಲ್ಲಿ ಹಸಿರು ಅಕ್ಕಿ, ಹಣ್ಣುಗಳು ಮತ್ತು ತಾಂಬೂಲಗಳನ್ನು ತುಂಬಿಸಿ. ಅದರಲ್ಲಿ ಮುರುಗನ್ಗೆ ಅಕ್ಕಿಯನ್ನು ಹಾಕಿ. ಈ ಒಂದು ಅದ್ಭುತವಾದ, ತುಂಬ ಶಕ್ತಿಶಾಲಿಯಾಗಿರುವ ಒಂದು ಮಂತ್ರವನ್ನು ನೋಡೋಣ. ಮಂತ್ರ ಹೀಗಿದೆ: ಓಂ ಮಂಗಳ ಕಾರ್ತಿಕೇಯ ಶರವಣಭವ ಹ್ರೀಂ ಕರಿಯ ಸಿದ್ಧಿತರೆ ನಮೋ ನಮಃ. ಓಂ ಮಂಗಳ ಕಾರ್ತಿಕೇಯ ಶರವಣಭವ ಹ್ರೀಂ ಕರಿಯ ಸಿದ್ಧಿತರೆ ನಮೋ ನಮಃ. ನಂತರ ಈ ಮಂತ್ರವನ್ನು 27 ಬಾರಿ ಪಠಿಸಿ ಮತ್ತು ಕೆಂಪು ಹೂವುಗಳಿಂದ ಅರ್ಚನೆ ಮಾಡಿ. ಈ ಶಕ್ತಿಶಾಲಿ ಮಂತ್ರವು ನಿಮಗೆ ಆಸ್ತಿಯನ್ನು ಸಂಪಾದಿಸುವ ಸಾಮರ್ಥ್ಯವನ್ನು ನೀಡುತ್ತದೆ. ಮುರುಗನ್ ದೇವರು ತನ್ನ ಅನುಗ್ರಹವನ್ನು ಸಂಪೂರ್ಣವಾಗಿ ನಮಗೆ ದಯಪಾಲಿಸಲಿ. ನಮ್ಮಲ್ಲಿರುವ ದುಷ್ಟತನಗಳಿಂದ ನಮ್ಮನ್ನು ಮುಕ್ತಗೊಳಿಸಿ ಯೋಗಕ್ಷೇಮದತ್ತ ಕೊಂಡೊಯ್ಯಲಿ. ನಿಮಗೂ ಮಂಗಳ ಗ್ರಹದ ಆಶೀರ್ವಾದ ಸಿಗಲಿ. ನೀವು ಪ್ರತಿ ಬೆಳೆಯುತ್ತಿರುವ ಚಂದ್ರನ ದಿನ ಈ ಪೂಜೆಯನ್ನು ಮುಂದುವರಿಸಿದರೆ ನೀವು ಶೀಘ್ರದಲ್ಲೇ ನಿಮ್ಮ ಸ್ವಂತ ಮನೆಯನ್ನು ನಿರ್ಮಿಸುತ್ತೀರಿ. ಇಲ್ಲಿಯವರೆಗೆ ಬಾಡಿಗೆ ಮನೆಯಲ್ಲಿ ಕಷ್ಟ ಅನುಭವಿಸುತ್ತಿದ್ದವರು ಈಗ ಸ್ವಂತ ಮನೆಯಲ್ಲಿ ವಾಸಿಸಲು ಸಾಧ್ಯವಾಗುತ್ತದೆ. ಭೂಮಿ ಖರೀದಿಸಿ ಮನೆ ಕಟ್ಟಲು ಸಾಧ್ಯವಾಗದವರ ಹಂಬಲ ಮಾಯವಾಗುತ್ತದೆ ಮತ್ತು ನೀವು ಶೀಘ್ರದಲ್ಲೇ ನಿಮ್ಮ ಜಾಗದಲ್ಲಿ ಮನೆ ಕಟ್ಟಲು ಸಾಧ್ಯವಾಗುತ್ತದೆ. ಅಲ್ಲದೆ ತಮ್ಮ ಮಕ್ಕಳಿಗೆ ಆಭರಣ ಮತ್ತು ಸಂಪತ್ತನ್ನು ಸೇರಿಸುತ್ತಿರುವವರು ಮುರುಗದೇವರನ್ನು ಪೂಜಿಸಲು ಪ್ರಾರಂಭಿಸಬೇಕು. ಆಗ ನಿಮಗೆ ಉತ್ತಮ ಫಲಿತಾಂಶಗಳು ಸಿಗುತ್ತದೆ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.